ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಈ ಒಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ. ಸೊ ಬೇರೇನೂ ಅಲ್ಲ, ನಾನು ಒಂದು ರಿಂಗ್ ಲೈಟ್ ಆರ್ಡರ್ ಮಾಡಿದ್ದೆ. ಸೊ ಅದು ಯಾವ ರೀತಿ ಇದೆ, ಯಾವ ಬ್ರ್ಯಾಂಡ್ ಆರ್ಡ್ರ್ ಮಾಡಿದ್ದೆ, ಹೇಗಿದೆ ಅಂತ ನೋಡೋಣ ಬನ್ನಿ. Thank you so much ಇಷ್ಟು ದಿನ ನಿಮ್ಮೆಲ್ಲರ ಸಕ ಸಹಕಾರ ಸಪೋರ್ಟ್ಗೆ. ಇನ್ನು ಮುಂದೆ ಕೂಡ ಹೀಗೆ ನಿಮ್ಮ ಸಹಕಾರ ಕೊಡ್ತಾಯಿರಿ. ನಾನು ಆರ್ಡರ್ ಮಾಡಿರೋವಂಥದ್ದು ಕಂಪ್ನಿ ಬಂದು ಬ್ರ್ಯಾಂಡ್ ಬಂದು DigiTek ಅವ್ರದ್ದು D R L eighteen H C ನೈನ್ದು ring light. ಹೇಗಿದೆ ಅನ್ನೋ ಕ್ಯೂರಿಯಾಸಿಟಿ ನನಗೂ ಕೂಡ ತುಂಬ ಚೆನ್ನಾಗಿದೆ. ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೊಡ್ಡ ಬಾಕ್ಸ್ ಒಳಗಡೆ ಒಂದು ಚಿಕ್ಕ ಬಾಕ್ಸು, ನೋಡಲಿಕ್ಕೇ ಒಂಥರ ತುಂಬ ಖುಷಿ ಆಗ್ತಾಯಿದೆ, ಯಾವ ಥರ ಇರುತ್ತೋ ಏನೋ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಸ್ಟ್ಯಾಂಡ್ ಕೂಡ ಇದೆ. ಆ್ಯಕ್ಚುಲಿ ಸ್ಟ್ಯಾಂಡ್ ತೆಗಿಬೇಕಾದ್ರೆ ಸ್ಟ್ಯಾಂಡ್ ಒಳಗಡೆ ಬಿದ್ದೋಗ್ಬಿಡ್ತು, ಎಲ್ಲಿ ಡ್ಯಾಮೇಜ್ ಆಗಿಬಿಡುತ್ತೋ ಅನ್ನೋ ಭಯ ಅಂತೂ ತುಂಬ ಜಾಸ್ತಿನೇ ಇತ್ತು. ಅದು ಮತ್ತು ಯಾವ ಥರ ಕಳಿಸಿರ್ತಾರೆ, ಏನಾದ್ರು ಡ್ಯಾಮೇಜ್ ಬಂದಿದ್ದರೆ ಅನ್ನೋ ಕೂಡ ಭಯ ಇತ್ತು ನನಗೆ. ಲೈಟ್ ಅಲ್ವಾ, ಸ್ವಲ್ಪ ಡ್ಯಾಮೇಜ್ ಆದರೂ ಕೂಡ ಈ ರಿಟರ್ನ್ ಪ್ರಾಸೆಸ್ ಅದೆಲ್ಲ ತುಂಬ ಕಷ್ಟ ಇರುತ್ತೆ. ಸೊ ಇದು ಸ್ಟ್ಯಾಂಡ್ ಒಂದು ಟೂ ಫಿಫ್ಟಿ ಸೆಂಟಿಮೀಟರ್ ಇದೆ. ಆಲ್ಮೋಸ್ಟ್ ಅದನ್ನು ಫುಲ್ ಲೆಂತ್ ಯೂಸ್ ಮಾಡಿದ್ರೆ ನಾವು ಲೈಟ್ ಎಲ್ಲ ಸೇರಿಸಿ ಒಂದು ನೈನ್ ಫೀಟ್ ಬರ್ಬೋದು. ಅಷ್ಟು ತುಂಬ ಹೈಟ್ ಇದೆ. ನನಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು ಅದನ್ನು ನೋಡಿ. ಫಸ್ಟ್ ಟೈಮು ಒಂದು ಪ್ರಾಡಕ್ಟ್ದು ರಿವ್ಯೂ ಕೊಡೋಕ್ಕೆ ಟ್ರೈ ಮಾಡ್ತಿರೋದು, ಹಾಗಾಗಿ ಕೈ ಕಾಲೇ ಆಡ್ತಿಲ್ಲ, ಏನಂದರೆ ಏನೂ ಗೊತ್ತಾಗ್ತಿಲ್ಲ. ಸ್ವಲ್ಪ ಶಿವರಿಂಗು ಆಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ನಿಧಾನ ಮಾಡಿದ್ದೀನಿ, ಫಾಸ್ಟ್ ಫಾಸ್ಟಾಗಿ ಮಾಡೋಕ್ಕಾಗಿಲ್ಲ. ಸೊ ಆದಷ್ಟು ಎಂಡ್ವರೆಗೂ ನೋಡಿ, ಯಾರೇ ಒಬ್ಬ ಯೂಟ್ಯೂಬರ್ ಇದ್ದರೂ ಕೂಡ ಅವ್ರಿಗೆ ಯೂಸ್ಫುಲ್ ಆಗುವಂಥದ್ದು ಇದು. ಸೊ ಒಂದು ಸತಿ ಯೂಟ್ಯೂಬ್ಗೆ ನೀವು ಎಂಟರ್ ಆದ್ರಿ ಅಂತಂದರೆ ಸೊ ಈ ಥರ ಎಲ್ಲ ಒಂದು ಬೇಸಿಕ್ ಎಕ್ವಿಪ್ಮೆಂಟ್ಸ್ ಇರಲೇಬೇಕು. ಸೊ ಇದೊಂದು ರಿಂಗ್ ಲೈಟ್. ಮತ್ತು ಇನ್ನೊಂದು ಇದರ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇದನ್ನು ಕ್ಯಾಮ್ರಾ ಮತ್ತು ಮೊಬೈಲ್ ಎರಡಕ್ಕೂ ಯೂಸ್ ಮಾಡ್ಬೋದು. ಮತ್ತು ಈ ಮೇಕಪ್ ಮಾಡ್ತಾರಲ್ಲ ಅವರು ಕೂಡ ಈ ಥರ ಲೈಟ್ಸ್ ಎಲ್ಲ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾರೆ. ಮೇಕಪ್ ಎಲ್ಲ ಶೇಡಿಂಗ್ ಎಲ್ಲ ನೀಟಾಗಿ ಚೆನ್ನಾಗಿ ಕಾಣಿಸ್ಲಿ, ಹೈಲೈಟಾಗಿ ಅಂತ ಅಂದ್ಬಿಟ್ಟು ಮೇಕಪ್ ಮಾಡಲಿಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತಾರೆ. ನೋಡಿ, ಇದು ಬಾಕ್ಸು, ದೊಡ್ಡ ಬಾಕ್ಸ್ ಒಳಗಡೆ ಒಂದು ಚಿಕ್ಕ ಬಾಕ್ಸು. ಸೊ ಇದರಲ್ಲಿ ಯಾವ ಥರ ಇದೆ ಅಂತ ನೋಡ್ತಾ ಇದ್ದೀನಿ ನಾನು ಕೂಡ. ಅದರೊಳಗಡೆ ಒಂದು ಎಕ್ಸ್ಟ್ರಾ ಇನ್ನೊಂದು ಬ್ಯಾಗ್ ಇತ್ತು, ಕ್ಯಾರಿ ಬ್ಯಾಗು. ಆ್ಯಕ್ಚುಲಿ ನನಗೆ ಅದು ಬ್ಯಾಗ್ ನೋಡಿ ತುಂಬ ಇಷ್ಟ ಆಯಿತು. ಇದನ್ನು ಜಸ್ಟ್ ಮನೆ ಒಳಗಡೆ ಅಷ್ಟೇ ಅಲ್ದಲೆ ಹೊರಗಡೆ ಕೂಡ ನಾವು ಪೋರ್ಟಬಲಾಗಿ ಯೂಸ್ ಮಾಡ್ಬೋದು. ಎಲ್ಲ ಪ್ಯಾಕ್ ಮಾಡ್ಕೊಂಡು ಔಟ್ಡೋರಲ್ಲಿ ಏನಾದರೂ ನೀವು ಶೂಟ್ ಮಾಡ್ತೀರಾ ವೀಡಿಯೋಸ್ನ ಅಂತಂದರೆ ಅಲ್ಲೂ ಕೂಡ ಯೂಸ್ ಮಾಡ್ಕೋಬೋದು.
ಸೊ ತುಂಬ ಲೈಟ್ ವೆಯ್ಟ್ ಆಗಿತ್ತು. ಸ್ಟ್ಯಾಂಡ್ ಆದರೂ ಸ್ವಲ್ಪ ವೆಯ್ಟ್ ಇತ್ತು, ಇದೇನೋ ಅಷ್ಟು ವೆಯ್ಟ್ ಇರಲಿಲ್ಲ ನನಗೆ. ನೋಡೋಣ ಏನೇನೋ ಇದೆ ಬ್ಯಾಗಲ್ಲಿ ಅಂತ ಅಂದ್ಬಿಟ್ಟು <laughs> ನನಗೂ ಕ್ಯೂರಿಯಸ್ ಆಗಿದ್ದೀನಿ. ಸೊ ಬ್ಯಾಗಲ್ಲಿ ಲೈಟ್ ಮಾತ್ರ ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಸೊ ಅದಾದಮೇಲೆ ಅದರೊಳಗಡೆ ತುಂಬ ಲೈಟ್ ವೆಯ್ಟ್ ಅನಿಸ್ತು ನನಗಂತೂ. ಫಸ್ಟ್ ಟೈಮ್ ಯಾವ ಥರ ಇರುತ್ತೆ ಅನ್ನೋ ಒಂದು ಐಡಿಯಾ ಕೂಡ ಇರಲಿಲ್ಲ. ಭಯ ಕೂಡ ಆಗ್ತಿತ್ತು ಹ್ಯಾಂಡ್ಲ್ ಮಾಡಬೇಕಾದ್ರೆ, ಎಲ್ಲಿ ಬಿದ್ದೋಗ್ಬಿಡುತ್ತೋ, ತಂದು ಇನ್ನೂ ಒಂದಿನ ಆಗಿಲ್ಲ, ಎಲ್ಲಿ ಬೈಸ್ಕೊತೀನೋ ಅಂತ. ಸೊ ಅದ್ರ ಜೊತೆಗೇ ಒಂದು ಕ್ಯಾಮ್ರಾ ಹೋಲ್ಡರ್, ಅಂದರೆ ಕ್ಯಾಮ್ರಾನ ಫಿಕ್ಸ್ ಮಾಡ್ತಾರಲ್ಲ, ಸೊ ಅದು ಕೂಡ ಇದೆ. ಮತ್ತು ಮೊಬೈ ಸ್ಮಾರ್ಟ್ ಫೋನ್ ಹೋಲ್ಡರ್, ಮೊಬೈಲೆಲ್ಲ ಇಡೋದಕ್ಕೆ ಅದಕ್ಕೂ ಕೂಡ ಒಂದು ಸ್ಟ್ಯಾಂಡ್ ಇತ್ತು. ನೋಡಿ ಅಂತೂ ನನಗಂತೂ ಫುಲ್ ಖುಷಿ, ಯಾವ ಥರ ಹೇಳಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಬಟ್ ಜಾಸ್ತಿ ಎಕ್ಸ್ಪ್ರೆಸ್ ಎಲ್ಲ ಮಾಡೋಕ್ಕಾಗಿಲ್ಲ ಅಲ್ಲಿ. ಆ್ಯಂಡ್ ಇದು ಚಾರ್ಜರು, ಇದನ್ನು ನಾವು ಮ್ಯಾನ್ಯುವಲಿ ಚಾರ್ಜರ್ ಮಾಡಬೇಕಾಗತ್ತೆ. ನೋಡಿ, ಇದೇನೆ ಸ್ಮಾರ್ಟ್ ಫೋನ್ ಹೋಲ್ಡರು. ಸೊ ಅದಕ್ಕೆ ಫಿಕ್ಸ್ ಮಾಡಿಬಿಟ್ಟು ನಮ್ಮ ಮೊಬೈಲ್ನ, ಅಂದರೆ ರೀಲ್ಸ್ ಮಾಡೋದಕ್ಕೆ ಅಥವಾ ರೆಕಾರ್ಡಿಂಗು ಎಲ್ಲದಕ್ಕೂ ಫಿಕ್ಸ್ ಮಾಡಿಬಿಟ್ಟು ಯೂಸ್ ಮಾಡ್ತಾರಲ್ವ, ಆ ಥರ ಮಾಡ್ಬೋದು. ಈಗ ತೋರಿಸ್ತಾ ಇರೋದು ಅದು ಕ್ಯಾಮ್ರಾ ಫಿಕ್ಸ್ ಮಾಡಲಿಕ್ಕೆ. ಸೊ ಅದನ್ನು ಯಾವ ಥರ ಫಿಕ್ಸ್ ಮಾಡೋದು, ಫಿಕ್ಸ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಅದನ್ನು brightness ಆನ್ ಮಾಡಿದ ತಕ್ಷಣ ಈ ಥರ ಬಂತು. ಫುಲ್ brightness ಇದು, ಫುಲ್ ಹೈಯಲ್ಲಿಟ್ಟರೆ ಇಷ್ಟು brightness ಸಿಗುತ್ತೆ. ಆ್ಯಂಡ್ ಫುಲ್ಲು ಲೋ ಕೂಡ ಮಾಡ್ಬೋದು. ಆ್ಯಕ್ಚುಲಿ ನನಗಂತೂ ಇದು ವಾಮ್ ಲೈಟು, ಸೊ ಇದನ್ನು ಕೂಡ ಹೈ ಮಾಡ್ಬೋದು ಆ್ಯಂಡ್ ಲೋ ಕೂಡ ಮಾಡ್ಬೋದು. ಎರಡು ಥರ ಯೂಸ್ ಮಾಡ್ಬೋದು. ನಂಗೆ ತುಂಬ ಇಷ್ಟ ಆಯಿತು. ನಾನಂತೂ ಅದನ್ನು ಈ ಚಿಕ್ಕ ಮಕ್ಳ ಕೈಯಲ್ಲಿ ಆಟ ಸಾಮಾನು ಸಿಕ್ಕಿದಷ್ಟೇ ಖುಷಿ ಆಗಿಬಿಟ್ಟಿತ್ತು, ತಿರುಗಿಸ್ತಾನೇ ಇದ್ದೆ. ಸೊ ಎಲ್ಲಿ ಮುರಿದೋಗುತ್ತೋ ಅನ್ನೋ ಭಯ ಕೂಡ ಇತ್ತು. ಸೊ ತುಂಬ ಅಂದರೆ ತುಂಬ ಕ್ಯೂರಿಯಸ್ ಆಗಿದ್ದೆ. ಸೊ ಇಲ್ಲಿದೆ ನೋಡಿ, ಫುಲ್ ಡಿಸ್ಕ್ರಿಪ್ಷನ್ ಇದೆ. So L E D quality four eighty P C ಇದೆ. And U S B cables ಇದೆ. ಮೊಬೈಲ್ ಚಾರ್ಜಿಂಗ್ ಕೂಡ ಹಾಕ್ಕೋಬೋದು ನಾವು. ಇದು charging connect, on and off button ಇದೆ. ಮತ್ತು ಇದು
ಆ್ಯಕ್ಚುಲಿ ಇದು L E D to warm light ಅದು ಚೇಂಜ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಎಲ್ ಇ ಡಿ ಬೇಕಂದರೆ L E D and warm light ಬೇಕಂದರೆ ವಾಮ್ ಲೈಟು. ಸೊ ಇದು brightness ಅಡ್ಜಸ್ಟ್ ಮಾಡ್ಕೊಳ್ಳೋದು, ತುಂಬ ಲೈಟಿಂದ ಹಿಡಿದು ಫುಲ್ ಬ್ರೈಟ್ವರೆಗೂ ಸೊ ಅಡ್ಜಸ್ಟ್ ಮಾಡ್ಕೋಬೋದು. ನಮಗೆ ನಾವಿರೋ ಅಂಥ ಲೊಕೇಶನ್ನು ಮತ್ತು ಎಷ್ಟು ರಿಫ್ಲೆಕ್ಷನ್ ಎಲ್ಲ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಆ್ಯಕ್ಚುಲಿ ಇದು ತುಂಬ ಇಷ್ಟ ಆಯಿತು. ಕೆಲವೊಂದಕ್ಕೆಲ್ಲ ರಿಮೋಟ್ ಇರುತ್ತೆ, ಇದಕ್ಕೆ ರಿಮೋಟ್ ಏನೂ ಬಂದಿಲ್ಲ. ಸೊ ಆನ್ ಆ್ಯಂಡ್ ಆಫ್ ಡೈರೆಕ್ಟಾಗಿ ಮಾಡ್ಕೋಬೋದು. ಇಲ್ಲಿ ಸೈಡಲ್ಲಿ ಎಡ್ಜಲ್ಲಿ ಇದೆ ಎಲ್ಲ ಎರಡು ಅದು ಬಂದು ಬ್ಯಾಟ್ರಿ ಹಾಕ್ಕೊಳ್ಳೋವಂಥದ್ದು. ನೀವು ಪೋರ್ಟಬಲಾಗಿ ಹೊರಗಡೆ ಎಲ್ಲಾರು ಔಟ್ಡೋರಲ್ಲಿ ಶೂಟಿಂಗ್ ಮಾಡ್ತೀರಾ, ಔಟ್ಡೋರಲ್ಲಿ ವೀಡಿಯೋಸ್ ಮಾಡ್ತೀರಾ ಅಂತ ಅಂದರೆ ಚಾರ್ಜಿಂಗೇ ಹಾಕ್ಕೊಂಡೇ ಮಾಡಬೇಕು ಅನ್ನೋ ಥರ ಏನಿಲ್ಲ. ಇದಕ್ಕೆ ಸಪ್ರೇಟಾಗಿ ಬ್ಯಾಟ್ರೀಸ್ ಬರುತ್ತೆ. ಸೊ ಅದನ್ನು ಕೂಡ ನೀವು ಹಾಕ್ಕೊಂಡು ಹೊರಗಡೆ ಕೂಡ ಶೂಟ್ ಮಾಡ್ಕೋಬೋದು. ಇದು ಮೊಬೈಲ್ದು ನೋಡಿ, ಕನೆಕ್ಟ್ ಮಾಡ್ತಾಯಿದ್ದೀನಿ. ಮತ್ತು ಕ್ಯಾಮ್ರಾದು ಕೂಡ ಕನೆಕ್ಟ್ ಮಾಡ್ಬೋದು. ಒಂದೇ ಟೈಮಲ್ಲಿ ಎರಡೂ ಕೂಡ ಯೂಸ್ ಮಾಡ್ಕೋಬೋದು ನೋಡಿ. ಅದು ಕೂಡ ಡಬಲ್ ಬೆನಿಫಿಟ್ ಆಗುತ್ತೆ. ಅಂದರೆ ಅಲ್ಲಿ ತ್ರೀ ಸಿಕ್ಸ್ಟಿ ಅಂದರೆ ಯಾವ ಕಡೆ ಬೇಕಾದ್ರೂ ರೊಟೇಟ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. ಮೊಬೈಲ್ ಹೋಲ್ಡರ್ನು ಕೂಡ ಅಷ್ಟೇ, ಕ್ಯಾಮ್ರಾನೂ ಅಷ್ಟೇ ಫಿಕ್ಸ್ ಮಾಡ್ಕೊಂಬಿಟ್ಟು ಯಾವ ಕಡೆ ಬೇಕಂದರೆ ಆ ಕಡೆ, ಯಾವ ರೇಂಜಿಗೆ ಬೇಕಂದರೆ ನೀವು ತ್ರೀ ಸಿಕ್ಸ್ಟಿ ರೊಟೇಷನಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಅಷ್ಟೇ ಫ್ಲೆಕ್ಸಿಬಲ್ ಆಗಿರುತ್ತೆ, ಮುರಿದೋಗುತ್ತೆ ಅನ್ನೋ ಭಯ ಕೂಡ ಇರಲ್ಲ. ಸೊ ನೋಡಿ, ಇದು ಕ್ಯಾಮ್ರಾದು. ಸೊ ಕ್ಯಾಮ್ರಾದು ಕೂಡ ಫಿಕ್ಸ್ ಮಾಡಿ ಅದನ್ನು ಕೂಡ ನೋಡಿದ್ವಿ ನಾವು. ತುಂಬ ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ಭಯ ಪಡೋ ಅವಶ್ಯಕತೆ ಇರಲ್ಲ, ಬಿದ್ದೋಗುತ್ತೆ, ಏನಾದ್ರು ಡ್ಯಾಮೇಜ್ ಆಗುತ್ತೆ ಅಂತ ಅಂದ್ಬಿಟ್ಟು. ಅದು ಕೂಡ ಫ್ಲೆಕ್ಸಿಬಲ್ ಆಗಿರುತ್ತೆ. ಇನ್ನೂ ಒಂದು ಎಕ್ಸ್ಟ್ರಾ ಇರೋದ್ರಿಂದ ಬೇಕಾದ್ರೆ ನಿಮ್ಮ ಹತ್ರ ಎಕ್ಸ್ಟ್ರಾ ಏನಾದರೂ ಒಂದು ಸ್ಮಾರ್ಟ್ಫೋನ್ ಹೋಲ್ಡರು ಅಥವಾ ಆ ಥರ ಏನಾದ್ರು ಇದ್ದರೆ ಅದನ್ನು ಕೂಡ ಹಾಕ್ಕೊಂಡು ಇನ್ನೊಂದು ಕಡೆ ಮಲ್ಟಿಪಲ್ ಆಗಿ ಯೂಸ್ ಮಾಡ್ಕೋಬೋದು ಒಂದೇ ಟೈಮಲ್ಲಿ. ಸೊ ಇದನ್ನು ನೀವು ನೋಡ್ತಾ ಇರ್ಬೋದು. ಲೈಟ್ ಎಲ್ಲ ಫಿಟ್ ಮಾಡಿದ್ಮೇಲೆ ಜಸ್ಟ್ ಬ್ರೈಟ್ನೆಸ್ಗೆ ಚೆಕ್ ಮಾಡ್ತಾ ಇರೋದು. ಫುಲ್ಲು brightness ಕೊಟ್ಟರೆ ಯಾವ ಥರ ಬರುತ್ತೆ, ಫುಲ್ ಕಮ್ಮಿ ಮಾಡಿದ್ರೆ ಯಾವ ಥರ ಇರುತ್ತೆ, ವಾಮ್ ಲೈಟಲ್ಲಿ ಯಾವ ಥರ ಶೋ ಆಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನನಗಂತೂ ಇದು ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ನಾನು ನನ್ನ ಮಗಳಿರೋದ್ರಿಂದ ಮಾರ್ನಿಂಗ್ ಟೈಮ್ ಯಾವುದೇ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾವೆಲ್ಲ ಆಲ್ಮೋಸ್ಟ್ ವೀಡಿಯೋ ಮಾಡೋದೇ ten o'clock eleven o'clock ಮೇಲೆ ಆಗಿರೋದ್ರಿಂದ ನನಗೆ ಲೈಟ್ ತುಂಬ ಅಂದರೆ ತುಂಬಾ ಅವಶ್ಯಕತೆ ಇತ್ತು.
ಅಷ್ಟೇ ಅಲ್ದಲೆ ನಾನು ನೈಟ್ ಟೈಮು ವೀಡಿಯೋಸ್ ಮಾಡ್ತಾ ಇರೋದ್ರಿಂದ ತುಂಬ ಶ್ಯಾಡೋಸ್ ಎಲ್ಲ ಬೀಳ್ತಾಯಿತ್ತು. ಅಂದರೆ ನನ್ನ ಕೈದು ನನಗೆ ಶ್ಯಾಡೋ ಕೆಳಗಡೆ ರಿಫ್ಲೆಕ್ಟ್ ಆಗೋ ಥರ, ಮತ್ತು ಫೇಸ್ದು ಏನಾದರೂ ವೀಡಿಯೋ ಮಾಡಬೇಕಾದ್ರೂ ಅಷ್ಟೇ ತುಂಬ ಶ್ಯಾಡೋ ಎಲ್ಲ ಕಾಣಿಸ್ತಾ ಇತ್ತು. ಸೊ ಈ ಲೈಟ್ ಯೂಸ್ ಮಾಡೋದ್ರಿಂದ ಶ್ಯಾಡೋಸ್ ಏನೂ ಬರಲ್ಲ, ಕ್ಲಿಯರಾಗಿರುತ್ತೆ, ಬ್ರೈಟಾಗಿರುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಷ್ಟ ಆದವರು ಕ್ಲಿಕ್ ಮಾಡಿ ಲಿಂಕಿಗೆ ವಿಸಿಟ್ ಮಾಡಿ ತೊಗೊಳ್ಳಿ ಎಲ್ಲರೂ ಕೂಡ. ಆದಷ್ಟು ಯೂಸ್ ಆಗುತ್ತೆ, ಯಾರೇ ಒಬ್ಬ ಯೂಟ್ಯೂಬರ್ಗೂ ಕೂಡ ಯೂಸ್ ಆಗುವಂಥದ್ದೇ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ಅದು ಪದೇ ಪದೇ ಯೂಸ್ ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ಒಂದು ಒಳ್ಳೆ ಕ್ವಾಲಿಟಿ ಇರೋದು ತೊಗೊಂಡ್ರೆ ಒಂದು ಲಾಂಗ್ ಟೈಮ್ವರೆಗೂ ನಿಮಗೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ತುಂಬ ಕಡಿಮೆ ಪ್ರೈಸ್ದು ಇರುತ್ತೆ. ಸೊ ನೋಡಿ ನಿಮ್ಮ ಒಂದು ಏನಂತಾರೆ ಬಜೆಟ್ ತಕ್ಕಂಗೆ ಇದು ಆ್ಯಕ್ಚುಲಿ ಬಜೆಟ್ ಫ್ರೆಂಡ್ಲಿ ಅಂತಲೇ ಅನ್ನಿಸ್ತು ನನಗೆ. ಸೊ ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ ಅಲ್ವ. ಹಾಗಾಗಿ ನೋಡಿ ಎಲ್ಲ ಫೀಚರ್ಸ್ ಹೇಗಿದೆ, ನಿಮ್ಗೆ ಅದು ಇಷ್ಟ ಆಯಿತು ಅಂದರೆ ತೊಗೊಂಡು ಯೂಸ್ ಮಾಡ್ಕೊಳ್ಳಿ.